ಸೊ ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಏಪ್ರಿಲಿಯಾದ ಹೊಸ Tuono 457 ಅನ್ನುವಂಥ ಈ ಒಂದು ನೇಕೆಡ್ ಸ್ಪೋರ್ಟ್ ಬೈಕ್. ಸೊ ಇದ್ರ ಬಗ್ಗೆ ಹೇಳಬೇಕಾದ್ರೆ ಜಸ್ಟ್ ಇದರ ಒಂದು ವಾಕ್ ಅರೌಂಡ್ ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಹೇಳ್ತೀನಿ. ಅದರ ಒಪಿನಿಯನ್ ಏನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅಂಡರ್ ಎಂಬಾರ್ಗೋ ಬರುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇದರ ಒಂದು ಡೀಟೇಲ್ ಆಗಿರುವಂಥ ವಾಕ್ ಅರೌಂಡ್ ನಿಮ್ಗೆ ತೋರಿಸ್ತೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಮೊದಲಿಗೆ ಇದರ ಒಂದು ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟ್ ಆಗಿ ನೇಕೆಡ್ ಆಗಿರುವಂಥ ಒಂದು ಬೈಕ್. ಸೊ ಇದರ ಫ್ರಂಟ್ ಅಲ್ಲಿ ನೋಡ್ಬೋದು, ಸೈಡ್ ಅಲ್ಲಿ ನೋಡ್ಬೋದು, ಎಲ್ಲೂ ಕೂಡ ನಮಗೆ ಫೇರಿಂಗ್ ಸಿಗಲ್ಲ. ಅಂಡ್ ಇದರ ಇನ್ನೊಂದು ವಿಷಯ ಏನು ಅಂದ್ರೆ, ಲಾಸ್ಟ್ ಟೈಮ್ ಅವರೇನು Aprilia RS 457 ಅಂತ ಲಾಂಚ್ ಮಾಡಿದಾರಲ್ಲ, ಸೊ ಅದರ ಒಂದು ನೇಕೆಡ್ ವರ್ಷನ್ ಇದು. ಅಂಡ್ ಇಲ್ಲಿ ನೀವು ನೋಡ್ಬೋದು, ಫಾರ್ the first time ಟ್ಯೂನೋದಲ್ಲಿ ಆ ಒಂದು ಫೇರಿಂಗ್ ನ ಹೆಡ್ಲೈಟಿಗೆ ಕನೆಕ್ಟ್ ಮಾಡಿಲ್ಲ. ಇಲ್ಲಾಂದ್ರೆ ನೀವು ಆ ಟ್ಯೂನೋ 660 ಆಗಿರ್ಬೋದು ಅಥವಾ ಬೇರೆ ಏನು ಟ್ಯೂನೋ ಸೀರೀಸ್ ಎಲ್ಲ ಬರ್ತಿತ್ತಲ್ಲ, ಸೊ ಅದ್ರಲ್ಲಿ ನಮಗೆ ಅದು ಕನೆಕ್ಟ್ ಆಗಿರೋದು ನೋಡ್ಬೋದು. ಬಟ್ ಇದು ಕಂಪ್ಲೀಟ್ ಆಗಿ ನೇಕೆಡ್ ಆಗಿ ಅವರು ಡಿಸೈನ್ ಮಾಡಿದ್ದಾರೆ. ಸೊ ಇದಿಷ್ಟು ಇದರ ಒಂದು ಬೇಸಿಕ್ ಬಗ್ಗೆ. ಅಂಡ್ ಫ್ರಂಟ್ ಅಲ್ಲಿ ನೋಡಿದ್ರೆ ನಮಗೆ ಡೀಟೇಲ್ ಆಗಿರುವಂತ ಒಂದು ಸ್ಟೈಲಿಶ್ ಆಗಿರುವಂತ LED head lamp ಸಿಗುತ್ತೆ. ಆಲ್ ನಮಗೆ LEDನೇ ಸಿಗುತ್ತೆ. ಅಂಡ್ ನಮಗೆ ಡಿಸ್ಕ್ ಬ್ರೇಕ್ ಆಗಿರ್ಬೋದು, ನಮಗೆ ಅಪ್ಸೈಡ್ ಡೌನ್ ಶಾಕ್ ಸಿಗುತ್ತೆ. ಅಂಡ್ ಅದೇ ರೀತಿ ನಾವು ಇಂಜಿನ್ ಕಡೆ ಹೋಗೋಣ. ಸೊ ಇಂಜಿನ್ ಕಡೆ ಹೋದಾಗ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಆಗಿರುವಂತ ಒಂದು ಇಂಜಿನ್ ನಾವು ನೋಡ್ಬೋದು. ಆಕ್ಚುಲಿ ಬೇಕಂತಾನೆ ಅವರು ಆ ರೀತಿ ಒಂದು ರಗಡ್ ಲುಕ್ ಕೊಡೋದಕ್ಕೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಇದರ ಇನ್ನೊಂದು ಸ್ಪೆಷಾಲಿಟಿ ಅನ್ನೋದು ಇದು ವಿ ಟ್ವಿನ್, ಇದು I mean dual cylinder ಇದು. ಅಂಡ್ ಡ್ಯುಯಲ್ ಸಿಲಿಂಡರ್ ನಮಗೆ ಬರುತ್ತೆ. ಅಂಡ್ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ತೀನಿ. ಅಂಡ್ ಸೈಡಲ್ಲಿ ನಾವು ನೋಡಿದ್ರೆ ನಮಗೆ ಸ್ಪ್ಲಿಟ್ ಸೀಟ್ ಸಿಗುತ್ತೆ. ಅಂಡ್ ಇದರ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ನಮಗೆ ಇಲ್ಲಿ ಪಿಲಿಯನ್ಗೆ ಈ ಒಂದು ಸೀಟ್ ಏನಿದೆ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಅಂಡ್ ಇಲ್ಲಿ ನೋಡ್ಬೋದು, Aprilia ಬ್ಯಾಡ್ಜಿಂಗ್ ಅಲ್ಲಿ ಕೊಟ್ಟಿದ್ದಾರೆ, ಟ್ಯೂನೋ ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಇದಿಷ್ಟು ಇದರ ಒಂದು ಸೈಡಲ್ಲಿ ಆಯ್ತು. ಇನ್ನು ರಿಯರಿಗೆ ಬಂದಾಗ ನಿಮಗೆ ಆಲ್ LED tail lamps ನಮಗೆ ಸಿಗುತ್ತೆ. ಅಂಡ್ ಇದರ ಒಂದು ಟೈರ್ ಬಗ್ಗೆ ಮಾತಾಡಿದ್ರೆ 150/60 17 ಇಂಚಿನ ಟೈರ್ ನಮಗೆ ರಿಯರ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಆಕ್ಚುಲಿ ಅದರ ಒಂದು ಎಕ್ಸಾಸ್ಟ್ ಸೌಂಡ್ ನೀವು ನೋಡ್ಬೋದು. ಅಂಡ್ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಅಂಡ್ ಇನ್ನು ಇದರ ಪ್ರೈಸ್ ಬಗ್ಗೆ ಮಾತಾಡೋಣ. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗಿದು 3.95 ಲ್ಯಾಕ್ಸ್ ಅಲ್ಲಿ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. ಸೊ ನಿಮಗೆ RS 457 ಏನಿತ್ತು ಅದು ನಮಗೆ 4.1 ಲ್ಯಾಕ್ಸ್ ಅಲ್ಲಿ ಸಿಗ್ತಾ ಇತ್ತು. ಇದು ನಮಗೆ 3.95 ಲ್ಯಾಕ್ಸ್ ಅಲ್ಲಿ ಸಿಗುತ್ತೆ. ಇದು ಇದರ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆ ಫೇರಿಂಗ್ ಬೈಕ್ ಇಷ್ಟ ಇಲ್ಲದೆ ಇರೋರು ಈ ಒಂದು ಬೈಕ್ ತಗೋಬಹುದು. ಅದಕ್ಕಿಂತ ಸ್ವಲ್ಪ ಪ್ರೈಸ್ ಕಮ್ಮಿ ಇದೆ ಅಂತ ಹೇಳ್ಬೋದು. ಮೇ ಬಿ ಆ ಫೇರಿಂಗ್ ಆಗಿರ್ಬೋದು ಅದಕ್ಕೆಲ್ಲ ಸೇರಿಸಿ ಮೇ ಬಿ ಪ್ರೈಸ್ ಎಲ್ಲ ಸ್ವಲ್ಪ ರೆಡ್ಯೂಸ್ ಆಗಿದೆ ಅಂತ ಅನ್ಸುತ್ತೆ. ಅಂಡ್ ಅದೇ ರೀತಿ ಸೈಡ್ ಇಂದ ನೋಡುವಾಗ ನಂಗಂತೂ ತುಂಬಾನೇ ಇಷ್ಟ ಆಗಿರುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಅಂಡ್ ಜಾನ್ ಅಬ್ರಾಮ್ ಕೂಡ ಅದೇ ಹೇಳಿದ್ರು ನಮಗೆ, ಏನು ನೇಕೆಡ್ ಆಗಿ ಏನಿರುತ್ತೆ ಅದು ತುಂಬಾ ಸಖತ್ತಾಗಿರುತ್ತೆ ಅಂತ. ಇದು ಇದರ ಒಂದು ಡಿಸೈನ್ ಬಗ್ಗೆ. ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಣ. ನಮಗೆ ಲಾಸ್ಟ್ ಟೈಮ್ ಏಪ್ರಿಲಿಯಾದಲ್ಲಿ ಏನಿತ್ತು ಅದೇ ಪವರ್ ಫಿಗರ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದ್ರಲ್ಲಿ ನಮಗೆ 457 ccಯ ಒಂದು ಡ್ಯುಯಲ್ ಸಿಲಿಂಡರ್ನ ಒಂದು ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಅದು ಮತ್ತೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಅಂಡ್ ಆದಷ್ಟು ಅಂಡ್ ಇದರ ಪವರ್ ಫಿಗರ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ, ಇದು ನಮಗೆ 47 bhp power, ಅದೇ ರೀತಿ 43 NM torque ನಮಗೆ ಇದರಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ, which is again good number ಅಂತ ಹೇಳ್ಬೋದು. ಅಂಡ್ ನಂಗೆ ಮತ್ತೊಮ್ಮೆ ಇದರಲ್ಲಿ ತುಂಬಾ ಸ್ಟೈಲಿಶ್ ಆಗಿರುವಂತಹ ಒಂದು ಏನ್ ಹೇಳಿ LED instrument cluster ಆಗಿರ್ಬೋದು.
दूसरा इसका again tyre है और
ಅಂಡ್ ನಮಗೆ ಸಿಕ್ಕಾಪಟ್ಟೆ ಮೋಡ್ ಸಿಗುತ್ತೆ. ಅಂಡ್ ಸದ್ಯಕ್ಕೆ ಇದು ಸ್ಪೋರ್ಟ್ ಮೋಡಲ್ ಇದೆ, ತೋರಿಸಿ ಅಷ್ಟೇ.
ऑब्वियसली बात है, जब
ಅಂಡ್ ಇಲ್ಲಿ ಈ ಒಂದು ಡಿಸೈನ್ ಎಲಿಮೆಂಟ್ ಏನಿದೆ, ಇದು ಆಕ್ಚುಲಿ ತುಂಬಾ ಹೈಲೈಟ್ ಆಗಿದೆ ಅಂತ ಹೇಳ್ಬೋದು. ಅದನ್ನು ಕೂಡ ರೆಡ್ ಅಲ್ಲಿ ಕೊಟ್ಟಿದ್ದಾರೆ. ರೆಡ್ ಅಂದ್ರೆ ನಿಮಗೆ ಆಕ್ಚುಲಿ ಗೊತ್ತೇ ಇದೆ, ಒಂದು ಏನ್ ಹೇಳಿ ಸ್ಪೋರ್ಟಿ ಆಗಿರುವಂತಹ ವಸ್ತುಗಳನ್ನ ಆಟೋಮೊಬೈಲ್ ಅಲ್ಲಿ ರೆಡ್ ಅಲ್ಲಿ ಇಂಡಿಕೇಟ್ ಮಾಡ್ತಾರೆ.
यहाँ पर अगर आप देखेंगे
ಇದು ಇದರ ಮತ್ತೊಂದು ವಿಷಯ. ಸೊ ಟೋಟಲಿ ಹೇಳ್ಬೇಕು ಅಂದ್ರೆ ಒಂದು ಒಳ್ಳೆ ನೇಕೆಡ್ ಬೈಕ್ ಅಂತ ಹೇಳ್ಬೋದು. ನಾವಿಲ್ಲಿ ನೋಡುವಾಗ ನಮ್ಗೆ ಇಲ್ಲಿ ಕಾರ್ಬನ್ ಫೈಬರ್ ನಾವು ಡಿಸೈನ್ ಎಲಿಮೆಂಟ್ ನ ಜಸ್ಟ್ ಒಂದು ಕೊಟ್ಟಿದ್ದಾರೆ ಅಷ್ಟೇ, ಕಾರ್ಬನ್ ಫೈಬರ್ ಅಲ್ಲ ಅದು. ಈ ಪ್ರೈಸ್ ಅಲ್ಲಿ ನಿಮ್ಗೆ ಸಿಗಲ್ಲ. ಅಂಡ್ ನಮಗೆ ಇದ್ರಲ್ಲಿ ನಾನು ಡ್ಯೂಯಲ್ ಸಿಲಿಂಡರ್ ಅಂತ ಹೇಳಿಲ್ಲ, ಅದರ ಒಂದು ಪೈಪ್ ನಾವು ಅಲ್ಲಿ ನೋಡ್ಬೋದು. ಅದು ಆಕ್ಚುಲಿ ಡ್ಯೂಯಲ್ ಸಿಲಿಂಡರ್ ಒಂದು ಪೈಪ್ ಅದು. ಅಂಡ್ ನಮಗೆ ತುಂಬಾ ದೊಡ್ಡದಾಗಿರುವಂತಹ ಒಂದು ಡಿಸ್ಕ್ ಸಿಗುತ್ತೆ. ಡ್ಯೂಯಲ್ ಡಿಸ್ಕ್ ಅಲ್ಲ, single disc and rear ಕೂಡ ಡಿಸ್ಕ್. ಸೊ ಇದಿಷ್ಟು ಈ ಒಂದು ಬೈಕ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ಅಂಡ್ ಇದರ ಒಂದು ಕಂಪ್ಲೀಟ್ ಆಗಿರುವಂತ ರಿವ್ಯೂನ ನಾವು ನಾಳೆ ಮಾಡ್ತಾ ಇದೀವಿ, ರೈಡ್ ಮಾಡಿ. ಇದು ಜಸ್ಟ್ ಒಂದು ವಾಕ್ ಅರೌಂಡ್ ಅಷ್ಟೇ. ಸೊ ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ.